ನಮಸ್ಕಾರ. ನಮ್ಮ ಕೊಪ್ಪಳ ಜಿಲ್ಲಾ ಎಲ್ಲ ನಾಗರಿಕರಿಗೂ ಮತ್ತು ಕೊಪ್ಪಳ ಜಿಲ್ಲಾ ಜನತೆಗೂ, ವಿಶೇಷವಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ನಮ್ಮ ಕಾಂಗ್ರೆಸ್ ಸರ್ಕಾರ, ಗ್ಯಾರಂಟಿ ಸರ್ಕಾರ, ಆ ಸರ್ಕಾರದ ಕೊಪ್ಪಳ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೆ ನನ್ನ ನಮಸ್ಕಾರಗಳು. ಇಂದು ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ ಅವರ ಒಂದು ಆದೇಶದ ಮೇರೆಗೆ ಇವತ್ತು ನಮ್ಮ ಸರ್ಕಾರ ನುಡಿದಂತೆ ನಡೆಯುತ್ತೇವೆ, ನಡೆಯುತ್ತೇವೆ ಅಂತೇಳಿ ಏನು ಘೋಷಣೆ ಮಾಡಿದ ಅದೇ ರೀತಿ ನಿನ್ನೆ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಕೊಪ್ಪಳ ಜಿಲ್ಲೆಯ ಫಲಾನುಭವಿಗಳಿಗೆ ಸುಮಾರು ಡಿಸೆಂಬರ್ ತಿಂಗಳ ಡಿಸೆಂಬರ್ ತಿಂಗಳದ ಏನು ಒಂದು ಕಂತು, ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಕಂತು ಸುಮಾರು ಅರವತ್ತ್ಮೂರು ಕೋಟಿ ರೂಪಾಯಿ ಇವತ್ತು ಡಿ ಬಿ ಟಿ ಮುಖಾಂತರ ನೇರವಾಗಿ ಅಕೌಂಟ್ಗೆ ವರ್ಗಾವಣೆ ಮಾಡಲಾಗಿದೆ. ಅದು ಇವತ್ತು ಟೋಟಲಿ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಿಂಗಳ ಸ್ವಲ್ಪ ಒಂದು ಐದುನೂರು ಸಾವಿರ ವೇರಿಯೇಷನ್ ಆಗೋದ್ರಿಂದ ಸುಮಾರು ಮೂರು ಲಕ್ಷದ ಹದಿನಾಲ್ಕು ಸಾವಿರ ಫಲಾನುಭವಿಗಳಿಗೆ ಇವತ್ತು ಈ ಒಂದು ಅರವತ್ತ್ಮೂರು ಕೋಟಿಯನ್ನು ವರ್ಗಾವಣೆ ಮಾಡಲಾಗಿದೆ, ಅವರ ಅಕೌಂಟ್ಗೆ ಜಮಾ ಮಾಡಲಾಗಿದೆ, ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಮಾಡಲಾಗಿದೆ. ಅವ್ರಿಗೆ ಆಲ್ರೆಡಿ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡೋದಾಗಲಿ ಇವೆಲ್ಲ ಈಗ ಆಲ್ರೆಡಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದೇ ರೀತಿ ಉಳಿದಂಥ ಐದು ಸ್ಕೀಮ್ಗಳು ಕೂಡ ಸಕ್ರಿಯವಾಗಿ ನಡೀತಾ ಇದ್ದಾವೆ, ಅದ್ರಾಗೇನು ಬೇರೆ ವ್ಯತ್ಯಾಸ ಇಲ್ಲ. ಶಕ್ತಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವನಿಧಿ ಇರ್ಬೋದು, ಅವು ಕೂಡ ಪ್ರತಿ ತಿಂಗಳು ಕೂಡ ನಡೀತಾ ಇದ್ದಾವೆ. ಇವತ್ತು ನಾವು ಈ ಒಂದು ಕೊಪ್ಪಳ ಜಿಲ್ಲೆಯ ಎಲ್ಲ ಫಲಾನುಭವಿಗಳ ಪರವಾಗಿ ನಾನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಗೆ ಮತ್ತು ನಮ್ಮ ಕನ್ನಡ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ, ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರಿಗೆ, ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ ಮತ್ತು ಹಿರಿಯ ಮುಖಂಡರೆಲ್ಲರಿಗೂ ಕೂಡ ಆ, ಫಲಾನುಭವಿಗಳ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ನಮ್ಮ ಅಧಿಕಾರಿಗಳು ಕೂಡ ಪ್ರತಿನಿತ್ಯ ಯಾರಿಗೆ ಬರ್ತಾ ಇಲ್ಲ, ಆಮೇಲೆ ಯಾರ್ದು ಪೆಂಡಿಂಗ್ ಇದೆ, ಇವೆಲ್ಲವನ್ನು ಕೂಡ ಪ್ರತಿ ನಮ್ಮ ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ಜಿಲ್ಲಾ ಮಟ್ಟದ ಉಪಾಧ್ಯಕ್ಷರು, ಸದಸ್ಯರು, ಅಲ್ಲಿರುವಂಥ ಅಧಿಕಾರಿಗಳು ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ಯಾರಿಗೆ ಬರ್ತಾ ಇಲ್ಲ ಅವ್ರಿಗೆಲ್ಲರೂ ಕೂಡ ಸ ಬರಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಫಲಾನುಭವಿಗಳಿಗೆ ಇಲ್ಲಿ ಇರುವಂಥ ನಮ್ಮ ಅಂಗನವಾಡಿ ವರ್ಕರ್ಸು, ಆಮೇಲೆ ಅಂಗನವಾಡಿ ಸಹಾಯಕರು ಕೂಡ ಪ್ರತಿನಿತ್ಯ ಅವರು ಅವರವ್ರ ಭಾಗದಲ್ಲಿರುವಂಥ ಫಲಾನುಭವಿಗಳಿಗೆ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಿರಂತರವಾಗಿ ಇವತ್ತು ನಮ್ಮ ಸಮಿತಿಗಳನ್ನು ರಚನೆ ಮಾಡೋದು ಕೂಡ ಇದೇ ಉದ್ದೇಶ. ಯಾರಿಗೆ ಬರ್ತಾ ಇಲ್ಲ ಅವ್ರು ಬರೋಕ್ಕೆ ಪ್ರಯತ್ನ ಮಾಡ್ ಆ, ಆ ಒಂದು ಗೃಹಲಕ್ಷ್ಮಿ ಸ್ಕೀಮ್ಗಳು ಬರ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಅವರು ಕೂಡ ಇವತ್ತು ಸ್ಪಂದನೆ ಮಾಡ್ಕೊಂಡು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಬಟ್ ಇನ್ನೂ ಹೆಚ್ಚಿನ ರೀತಿ ಆಗಬೇಕು. ಏನಂದ್ರೆ ಕೆಲವೊಂದು ಊರುಗಳಲ್ಲಿ T A P M V S S ಸೊಸೈಟಿಗೆ ಲಿಂಕ್ ಮಾಡೋದ್ರಿಂದ ಅಲ್ಲಿ ಪಾಯಿಂಟ್ಸ್ ಜಾಸ್ತಿ ಆಗಿದ್ದಾವೆ, ಅಲ್ಲಿ ಸಿಬ್ಬಂದಿ ಕೊರತೆ ಇದೆ, ಅಲ್ಲಿ ವಿತರಣೆ ಮಾಡಲಿಕ್ಕೆ ವಿಳಂಬ ಆಗ್ತಾ ಇದ್ದಾವೆ. ಸೊ ಅದೊಂದು ಸ್ವಲ್ಪ ಸರಿ ಮಾಡ್ಬೇಕಂತೇಳಿ ಡಿ ಡಿ ಫುಡ್ನವರು ಕೂಡ ನಮ್ಮ ಸಚಿವರು ಕೂಡ ಮಾತಾಡಿದರು. ಆ, ಆಮೇಲೆ ನ್ಯಾಯಬೆಲೆ ಅಂಗಡಿಯಲ್ಲಿ ಈಗ ಮೊನ್ನೆ ನಾವು ಕೂಡ ಒಂದು ಜಿಲ್ಲಾ ಗ್ಯಾರಂಟಿ ಸಮಿತಿಯಲ್ಲಿ ಒಂದು ಶಿಫಾರಸು ಮಾಡಿವಿ ನಾವು ಸರ್ಕಾರಕ್ಕೆ, ಏನು ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೆ ಒಂದು ಸಿ ಸಿ ಕ್ಯಾಮ್ರಾ ಬೇಕು, ಫುಟೇಜು ಕೂಡ ತಾವು ಅಬ್ಸರ್ವ್ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒಂದು ಸ್ಪಂದನೆ ಮಾಡಿದಾಗ ಮೊನ್ನೆ ಬಜೆಟ್ನಲ್ಲಿ ಟೋಟ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೆ ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸ್ ಅಳವಡಿಸಲಿಕ್ಕೆ ಈಗ ಬಜೆಟ್ನಲ್ಲಿ ಕೂಡ ಅನುದಾನ ಬಿಡುಗಡೆ ಮಾಡಿದೆ. ನಮಗೆ ಜನರ ಆಶೀರ್ವಾದ ಇದೆ. ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಎಲ್ಲ ಫಲಾನುಭವಿಗಳಿಗೆ ಈ ಒಂದು ಸ್ಕೀಮ್ಗಳು ಯಾವುದೇ ರೀತಿ ಬಂದ್ ಆಗೋದಿಲ್ಲ, ನಿಂದ್ರಂಗಿಲ್ಲ, ಏನೇ ಇಲ್ಲ. ಸತತವಾಗಿ ನಮ್ಮ ಸರ್ಕಾರ ಇರೋ ಮಟ್ಟ ನಿಮ್ಮ ನಮ್ಮ ನಾವು ಕೊಟ್ಟಂಥ ಸ್ಕೀಮ್ಗಳು ನಿರಂತರವಾಗಿ ನಿಮಗೆ ತಲುಪಿಸ್ತವೆ, ಅದು ನಮ್ಮದು ಗ್ಯಾರಂಟಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ಶುಭ ಆಗಲಿ, ಎಲ್ಲ ಫಲಾನುಭವಿಗಳಿಗೆ ಶುಭ ಆಗಲಿ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಜಿಲ್ಲೆಯ ಎಲ್ಲ ನಾಯಕರುಗಳಿಗೆ ನಾನು ಅಭಿನಂದನೆಗಳು ತಿಳಿಸ್ತೀನಿ ಮತ್ತು ಧನ್ಯವಾದಗಳು ತಿಳಿಸ್ತೀನಿ. ನಮಸ್ಕಾರ.